ಓಂ ಶ್ರೀ ಗುರುಭ್ಯೋ ನಮಃ. ವಸುದೇವಸುತಂ ದೈವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. Parathpara ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೆ ಸ್ವಾಗತ. ನಾನು ಹಿಂದಿನ ವಿಡಿಯೋದಲ್ಲಿ ಭಗವದ್ಗೀತೆಯನ್ನು ಪ್ರಾರಂಭ ಮಾಡೋದಕ್ಕೆ ಮುಂಚೆ ಒಂದು ಪೀಠಿಕೆಯನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸಿದ್ದೆ. ಈ ದಿನ ಭಗವದ್ಗೀತೆಯ ಪ್ರಾರಂಭ ಮಾಡೋದಕ್ಕೆ ಮುಂಚೆ ಕೆಲವು ಧ್ಯಾನ ಶ್ಲೋಕಗಳನ್ನು ಹೇಳುವಂಥದ್ದು ಮೊದಲಿನಿಂದ ಬಂದಿರತಕ್ಕಂಥ ಒಂದು ಪದ್ಧತಿ, ಒಂದು ರೂಢಿ. ಈ ಧ್ಯಾನ ಶ್ಲೋಕಗಳನ್ನು ಹೇಳಿದ ನಂತರ ಭಗವದ್ಗೀತೆಯನ್ನು ಪಾರಾಯಣ ಮಾಡುವಂಥ ಒಂದು ವಿಧಾನ ಇದೆ. ಈ ಧ್ಯಾನ ಶ್ಲೋಕದಲ್ಲಿ ಇದನ್ನು ಹೇಳಿರ್ತಕ್ಕಂಥ ಶ್ರೀಕೃಷ್ಣನನ್ನು ಮತ್ತು ಇದನ್ನು ಜಗತ್ತಿಗೆ ಕೊಟ್ಟಿರ್ತಕ್ಕಂಥ ವ್ಯಾಸರನ್ನು ಮತ್ತು ಇದನ್ನು ತಿಳಿಸಿರ್ತಕ್ಕಂಥ ಮಹಾಭಾರತವನ್ನು ಇವೆಲ್ಲವನ್ನೂ ಕೂಡ ಕೊಂಡಾಡುವಂಥ, ಮೆಚ್ಚುವಂಥ ಕೆಲವು ಮಾತುಗಳನ್ನು ಈ ಧ್ಯಾನ ಶ್ಲೋಕಗಳಲ್ಲಿ ತಿಳಿಸ್ತಾ ಇದ್ದಾರೆ. ಅಂಥ ಧ್ಯಾನ ಶ್ಲೋಕಗಳನ್ನು ಹೇಳುವಂಥದ್ದು ರೂಢಿ ಇದೆ. ಅದನ್ನು ಈ ದಿನ ನಾನು ಪ್ರಾರಂಭ ಮಾಡ್ತೇನೆ. ಮೊದಲನೇದಾಗಿ, ಪಾರ್ಥಾಯ ಪ್ರತಿಬೋಧಿತಾಂ ಭಗವತಾ ನಾರಾಯಣೇನ ಸ್ವಯಂ ವ್ಯಾಸೇನ ಗ್ರಥಿತಂ ಪುರಾಣ ಮುನಿನಾಂ ಮಧ್ಯೆ ಮಹಾಭಾರತಂ ಅದ್ವೈತಾಮೃತವರ್ಷಿಣೀಂ ಭಗವತೀಂ ಅಷ್ಟಾದಶಾಧ್ಯಾಯಿನೀಂ ಅಂಬತ್ವಾಮನುಸಂದಧಾಮಿ ಭಗವದ್ಗೀತೆ ಭವದ್ವೇಷಿಣೀಂ ಅನ್ನುವಂಥ ಒಂದು ಧ್ಯಾನ ಶ್ಲೋಕ. ಇದರಲ್ಲಿ ಶ್ರೀಮನ್ನಾರಾಯಣನೇ ಇದನ್ನು ಪ್ರಸ್ತುತಪಡಿಸಿರುವಂಥದ್ದು, ಅಂದರೆ ಹೇಳಿರುವಂಥದ್ದು, ಮತ್ತು ಇದನ್ನು ಪಾರ್ಥನಿಗೆ ಬೋಧಿಸಿರುವಂಥದ್ದು, ವ್ಯಾಸರು ಇದನ್ನು ಮಹಾಭಾರತದ ಮಧ್ಯದಲ್ಲಿ ಪೋಣಿಸಿರುವಂಥದ್ದು. 18 ಅಧ್ಯಾಯಗಳುಳ್ಳಂಥ ಈ ಭಗವದ್ಗೀತೆಯು ಅದ್ವೈತಾಮೃತ ಅಂತ ಕರೆದಿದ್ದಾರೆ. ಅಂದರೆ ಇದಲ್ಲದೆ ಇನ್ಯಾವುದೂ ಇರೋದಕ್ಕೆ ಸಮಾನ ಇಲ್ಲ, ಇದಕ್ಕೆ ಇನ್ಯಾವುದು ಬೇರೆ ಸಮಾನ ಇಲ್ಲ. ಅದ್ವಿತೀಯ ಅನ್ನುವಂಥದ್ದನ್ನು ಅದ್ವೈತಾಮೃತ ಅಂದರೆ, ಅದ್ವೈತ ಅಂದರೆ ಎರಡಿಲ್ಲದ್ದು, ಇದಕ್ಕೆ ಸಮಾನವಾದ್ದು ಯಾವುದು ಇಲ್ಲದೆ ಇರ್ತಕ್ಕಂಥ ಒಂದು ಅದ್ವೈತವಾದ ಈ ಭಗವದ್ಗೀತೆಯನ್ನು ನಾವು ಪಠಿಸಬೇಕು ಅನ್ನುವಂಥ ಒಂದು, ಮತ್ತು ಇದನ್ನು ಒಂದು ತಾಯಿ ಅಂತ ಕೂಡ ಈ ಧ್ಯಾನ ಶ್ಲೋಕದಲ್ಲಿ ಕರೆದಿದ್ದಾರೆ. ಮತ್ತು ಇದರ ನಂತರ ಇನ್ನೊಂದು ಶ್ಲೋಕ ಇದರಲ್ಲಿ ಕಂಡುಬರುತ್ತೆ. ಅದು ನಮೋಸ್ತುತೇ ವ್ಯಾಸ ವಿಶಾಲ ಬುದ್ಧೇ ಫುಲ್ಲಾರವಿಂದಾಯ ಚತಪತ್ರ ನೇತ್ರ ಏನತ್ವಯ ಭಾರತ ತೈಲಪೂರ್ಣ ಪ್ರಜ್ವಲಿತೋ ಜ್ಞಾನಮಯ ಪ್ರದೀಪ.
ಅಂತ ಇನ್ನೊಂದು ಶ್ಲೋಕ. ಈ ಧ್ಯಾನ ಶ್ಲೋಕದ ಪ್ರಕಾರ ಈ ವಿಶಾಲವಾದಂಥ ಬುದ್ಧಿವಂತಿಕೆಯನ್ನು, ತುಂಬ ವಿಶಾಲವಾದ ಬುದ್ಧಿವಂತಿಕೆಯನ್ನು ಹೊಂದಿರುವಂಥ ವ್ಯಾಸರನ್ನು ಕುರಿತು ಹೇಳುವಂಥ ಮಾತಿದು. ಕೆಂದಾವರೆಯಂಥ ಕಣ್ಣುಗಳನ್ನು ಉಳ್ಳಂಥ ವ್ಯಾಸರಿಗೆ ನಾನು ವಂದಿಸ್ತೀನಿ ಮತ್ತು ಭಾರತ ಅಂತಕ್ಕಂಥ ಒಂದು ತೈಲದಿಂದ ಪ್ರಜ್ವಲಿಸುವಂಥ ಜ್ಞಾನಮಯವಾದಂಥ ಒಂದು ದೀಪವನ್ನು ನೀವು ಪ್ರಜ್ವಲಿಸಿದ್ದೀರಿ ಅಂಥೇಳಿ ವ್ಯಾಸರನ್ನು ಕೊಂಡಾಡಿರ್ತಕ್ಕಂಥ ಇದು ಈ ಮತ್ತೊಂದು ಧ್ಯಾನ ಶ್ಲೋಕ. ಹಾಗೆ ಇನ್ನೂ ಒಂದು ಧ್ಯಾನ ಶ್ಲೋಕ, ಪ್ರಪನ್ನ ಪಾರಿಜಾತಾಯ ಶ್ರೋತ್ರವೈತ್ರೈಕ ಪಾಣಯೇ ಜ್ಞಾನಮುದ್ರಾಯ ಕೃಷ್ಣಾಯ ಗೀತಾಮೃತ ದುಹೇ ನಮಃ ಅನ್ನುವಂಥದ್ದು. ಇದರಲ್ಲಿ ಹೇಳುವಂಥ ಮಾತು, ಶ್ರೀಕೃಷ್ಣ ಒಂದು ಕಲ್ಪವೃಕ್ಷ ಇದ್ದಂತೆ. ಕಾಮಧೇನು ಕಲ್ಪವೃಕ್ಷ ಅಂತಕ್ಕಂಥದ್ದೆಲ್ಲ ಹೇಗೆ ಉತ್ಪತ್ತಿ ಆಯಿತು ಸಮುದ್ರ ಮಂಥನದಲ್ಲಿ, ಹಾಗೆ ಸಮುದ್ರ ಮಥನ ಕಾಲದಲ್ಲಿ ಬಂದಂಥ ಒಂದು ಕಲ್ಪವೃಕ್ಷ ಇದ್ದಂತೆ ಅಂತ ಕೃಷ್ಣನನ್ನು ಇದರಲ್ಲಿ ಕರೆದಿದ್ದಾರೆ. ಮತ್ತು ಕೈಯಲ್ಲಿ ಒಂದು ಕೋಲನ್ನು ಹಿಡಿದು ಜ್ಞಾನಮುದ್ರೆ, ಇದನ್ನು ಜ್ಞಾನಮುದ್ರೆ ಅಂತ ಕರೀತಾರೆ. ಹೆಬ್ಬೆರಳು ಮತ್ತು ತೋರುಬೆರಳನ್ನು ಮುಟ್ಟಿಸಿರ್ತಕ್ಕಂಥದ್ದು. ಜ್ಞಾನಮುದ್ರೆಯನ್ನು ಧರಿಸಿರ್ತಕ್ಕಂಥವನು ಗೀತಾಮೃತವನ್ನು, ಗೀತೆ ಅಂತಕ್ಕಂಥ ಅಮೃತವನ್ನು ಸುರಿಸಿರ್ತಕ್ಕಂಥವನಿಗೆ ನಮಸ್ಕಾರ ಅಂಥೇಳಿ ಶ್ರೀಕೃಷ್ಣನಿಗೆ ವಂದಿಸಿರುವಂಥದ್ದು. ಮತ್ತು ಇನ್ನೂ ಒಂದು ಧ್ಯಾನ ಶ್ಲೋಕ, ಸರ್ವೋಪನಿಷದೋ ಗಾವೋ ದೋಗ್ಧ ಗೋಪಾಲನಂದನ ಪಾರ್ಥೋ ವತ್ಸಃ ಸುಧೀರ್ಭೋಕ್ತ ದುಗ್ಧಂ ಗೀತಾಮೃತಂ ಮಹತ್ ಅನ್ನುವಂಥದ್ದು ಇನ್ನೊಂದು ಧ್ಯಾನ ಶ್ಲೋಕ. ಇದರಲ್ಲಿ ಬಹಳ ಉತ್ತಮವಾದಂಥ ಧ್ಯಾನ ಶ್ಲೋಕ ಇದು. ಇದರಲ್ಲಿ ಎಲ್ಲ ಉಪನಿಷತ್ತುಗಳನ್ನು ಹಸುಗಳು ಅಂತ ಕರೆದಿದ್ದಾರೆ. ಉಪನಿಷತ್ತುಗಳೆಲ್ಲ ಹಸುಗಳು ಅಂತ ಕರೆದಿದ್ದಾರೆ. ಇದರ ಹಾಲನ್ನು ಕರೀತಕ್ಕಂಥವನು ಗೋಪಾಲನಂದನ ಶ್ರೀಕೃಷ್ಣ, ಮತ್ತು ಇದನ್ನು ಕುಡಿತಕ್ಕಂಥ ಕರು ಪಾರ್ಥ, ಮತ್ತು ಈ ಗೀತಾಮೃತವೇ ಹಾಲು, ಮತ್ತು ಇದನ್ನು ಕುಡಿತಕ್ಕಂಥ ಭಕ್ತಾದಿಗಳೆಲ್ಲ ಸಜ್ಜನರು. ಕರು ಮೊದಲು ಹಸುವಿನ ಹಾಲನ್ನು ಕುಡಿಯುತ್ತೆ, ಕೆಚ್ಚಲಿಗೆ ಮೊದಲು ಬಾಯಿ ಹಾಕೋದು ಕರು, ಆನಂತರ ಹಾಲನ್ನು ಕರೆಯುವಂಥದ್ದು ವಾಡಿಕೆ. ಆ ಹಾಲನ್ನು ಕುಡಿತಕ್ಕಂಥವರೆಲ್ಲ ಸಜ್ಜನರು ಅಂತ ಹೇಳಿದ್ದಾರೆ. ಇದರ ನಂತರ ವಸುದೇವ ಸುತಂ ದೇವಂ ಕಂಸಚಾಣೂರ ಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಅಂದರೆ ವಸುದೇವನ ಪುತ್ರನು ಮತ್ತು ಕಂಸ ಚಾಣೂರರಂಥವರನ್ನು ಸಂಹಾರ ಮಾಡಿದವನು, ದೇವಕಿಗೆ ಅತ್ಯಂತ ಆನಂದವನ್ನು ಉಂಟು ಮಾಡಿರ್ತಕ್ಕಂಥವನು ಮತ್ತು ಜಗತ್ತನ್ನು ರಕ್ಷಿಸಿರ್ತಕ್ಕಂಥವನು ಜಗದ್ಗುರು ಆಗಿರ್ತಕ್ಕಂಥ ಕೃಷ್ಣನನ್ನು ನಮಸ್ತೀನಿ ಅನ್ನುವಂಥ ಒಂದು ಧ್ಯಾನ ಶ್ಲೋಕ. ಇನ್ನೂ ಒಂದು ಅತ್ಯಂತ ಉತ್ಕೃಷ್ಟವಾದ ಧ್ಯಾನ ಶ್ಲೋಕ, ಇನ್ನೂ ಒಂದಿದೆ, ಅದು ಮೂಕಂ ಕರೋತಿ ವಾಚಾಲಂ ಪಂಗುಂ ಲಂಘಯತೆ ಗಿರಿಂ ಯತ್ಕೃಪಾತಮಹಂ ವಂದೇ ಪರಮಾನಂದ ಮಾಧವಂ. ಅಂದರೆ ಈ ಗೀತೆ ಅಂತಕ್ಕಂಥದ್ದು ಹೇಗಿದೆ ಅಂದರೆ, ಯಾರ ಒಂದು ಕೃಪೆಯಿಂದ ಮೂಕನಾದವನು ವಾಚಾಳಿಯಾಗೋದಕ್ಕೆ ಸಾಧ್ಯವೋ ಮತ್ತು ಕುಂಟನಾದವನು ಪರ್ವತವನ್ನು ಹತ್ತುವಂತೆ ಮಾಡುವುದಕ್ಕೆ ಸಾಧ್ಯವೋ ಅಂತಹ ಪರಮಾನಂದ ಸ್ವರೂಪನಾದಂಥ ಮಾಧವನನ್ನು ನಾನು ನಮಿಸ್ತೀನಿ ಅಂಥೇಳಿ ಹೇಳಿದ್ದಾರೆ. ಈ ರೀತಿಯ ಈ ಧ್ಯಾನ ಶ್ಲೋಕಗಳನ್ನು ಹೇಳಿ ನಂತರ ಗೀತೆಯನ್ನು ಪ್ರಾರಂಭ ಮಾಡುವಂಥದ್ದು ವಾಡಿಕೆ ಇದೆ. ಆದ್ದರಿಂದ ಈ ಧ್ಯಾನ ಶ್ಲೋಕಗಳನ್ನು ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.